ನಾನು ಯಲ್ಲಪ್ಪ ಭೀಮಪ್ಪ ಗಾಡಿ ಹೊಡ್ರಿ ನನ್ನ ಹೆಸರು. ಇದು ನಮ್ಮ ಸದಾಶಿವನಗರದಾಗ ಪೈಲ ಕ್ರಾಸ್ನಾಗ ನಮ್ ಜಾಗ ಐತ್ರಿ, ಕೊಲ್ಹಾಪುರ ಹೋಗೋ ರೋಡಿಗೆ. ಅವ ಪ್ರಭು ಯತ್ನಟ್ಟಿ ಬಂದು ನನ್ ದಾದಾಗಿರಿ ಮಾಡಿ ನನ್ ಜಾಗ ಐತೆ ಅಂತ ಬೋಗಸ್ ಪೇಪರ್ ಮಾಡ್ಕೊಂಡು ನನಗ್ ಬಹಳ ವರ್ಷದಿಂದ ನಂಗೆ ತ್ರಾಸ ಮಾಡ್ತಿರ್ತಾನ ಸರ್. ಅವ ನಾ ಆಲ್ರೆಡಿ ನಾ ಕೋರ್ಟಿಗೆ ಅವನ್ ಕೇಸ್ ಹಾಕಿದ್ದೈತಿ, ಆದ್ರೂ ನಂಗೆ ತ್ರಾಸ ಮಾಡಕತ್ತಾನ. ಗುಂಡಗಳು ಕರ್ಸೋದು, ಬಡಿಯಕ್ ಹಚ್ಚೋದು, ಹಿಂಗ್ ಮಾಡಿ ಮೊನ್ನೆ ನನ್ನ ಬಡ್ದಾರ್ರಿ. ಈಗ ಎರಡ್ ಸಾವಿರದ ಐದು ಎರಡ್ ಸಾವಿರದ ಇಪ್ಪತ್ತೈದರಾಗ ಜನವರಿ ಇಪ್ಪತ್ತೆಂಟಕ್ಕ ಬಂದ್ ಇಲ್ಲಿ ಕಂಬ ಹಚ್ಚಿರ್ರಿ. ಕಂಬ ಹಚ್ಚಿ ಬೇಕಾದೇಶಿರಿ ಇದಕ್ ಬೋಗಸ್ ತೋರ್ಸಿ ನಮ್ಗೆ ಕೋರ್ಟ್ ಬೋರ್ಡ್ ಅಂತ ಹೇಳಿ ಬಕ ಬಕ ಬೋರ್ಡ್ ಹೊದ್ದಾರ್ರಿ. ಹೋದ ನಂತರ ನಾ ಹೇಳಿದೆ ನಿಮ್ ನಿಮ್ ಕಾರ್ವಾಯಿ ಮಾಡ್ತೇನೆ ಅಂತ ಹೇಳಿದ್ದೆ. ಆದ್ರೂ ಅವ್ರು ಕೇಳಕ್ತಾ ಇರಲ್ಲ. ಮತ್ತೆ ಮೊನ್ನೆ ಏಳು ತಾರೀಕಿಗೆ ಬಂದು ಜೆ ಸಿ ಬಿ ಹಚ್ಚಿ ಅದೆಲ್ಲ ಹಿಂದಿಂದೆಲ್ಲ ಲೆವೆಲ್ ಮಾಡಿ ಶೆಡ್ ಹೊಡ್ಯಾಕ ಪ್ರಯತ್ನ ಮಾಡಿದ್ರೆ. ಅವಾಗನು ತರಬಿದೆ. ಅವಾಗ ಪೊಲೀಸ್ ಸ್ಟೇಷನ್ಗೆ ನಾನು ಒನ್ ಒನ್ ಟೂ ಫೋನ್ ಮಾಡಿ ಎಮರ್ಜೆನ್ಸಿ ಪೊಲೀಸರು ಕರೆಸಿದೆ. ಪೊಲೀಸರು ಬರೇ ಬಂದ್ ಮಾಡ್ತಾರ್ರಿ, ಮತ್ತ ಅವನ ಕಡೆಯಿಂದ ಹಿಂದಿಂದ ಏನ್ ಮಾಡ್ತಾರೆ ಅಂಬಲ್ಲ. ಅವ್ರು ಒಂದಾಗಿ ನಾನು ಪೊಲೀಸರು ಒಟ್ಟ ಇನ್ನೂ ತನಕ ಸಪೋರ್ಟ್ ಮಾಡ್ಲಿಲ್ಲ. ಅದಕ್ಕೆ ನಾನು ಇದು ಇದೆಲ್ಲ ಮೀಡಿಯಾದವ್ರು ಕರೆಸಿ ನಾನು ಇದು ಮಾಡಕತ್ತೀನಿ ಸರ್. ಅವ್ರು ಅದೇ ಅಂದ್ರಲ್ಲ, ನೀನ್ ಮತ್ತೆ ಬಡಿತೇನು, ಇದೆಲ್ಲ ನೀನ್ ಖಾಲಿ ಮಾಡ್ಕೋತೀವಿ ಅಂತ ಹೇಳ್ತಾರ. ನಾನು ಕೋರ್ಟಿಂದ ನೀವು ನಿಮ್ದು ಆತ ನೀವು ತಗೋರಿ, ನಂದ್ ಆತ ನಾ ತಗೋತೀನಿ. ನಾನು ಆಲ್ರೆಡಿ ಕಬ್ಜಾ ಅದೇನೆ ಕೋರ್ಟಿಂದ ಮೊದ್ಲಿಂದ ನಲ್ವತ್ತು ವರ್ಷದಿಂದ ನಂದು ಕಬ್ಜಾ ಇದಾರೆ. ಇಲ್ಲಿ ಮೊದಲು ನಂದು ಸ್ಟೋನ್ ಕೇಸರಿ ಮಷಿನ್ ಇತ್ತಿರಿ, ಅಲ್ಲಿ ಸ್ಟೋನ್ ಮಾಡ್ತಿದ್ದೆ ಮೊದಲು ಪರ್ಚಿಕಲ್ಲ. ಅದು ಇರ್ತಪಕ್ಕೆ ಅವ ಬೋಗಸ್ ಪೇಪರ್ ಪೃಥ್ವಿರಾಜ್ ಕಡೆಯಿಂದ ಮಾಡ್ಕೊಂಡೇನಂತ ಹೇಳಿ ಬೋಗಸ್ ಪೇಪರ್ ತೋರಿಸ್ತಿದ್ದ. ಪೃಥ್ವಿರಾಜ ಇವನ್ ಕೇಸ್ನಲ್ಲಿ ಡಿಸ್ಪೋಸ್ ಮಾಡ್ಯಾನ್ರಿ. ಕೇಸ್ನಲ್ಲಿ ಡಿಸ್ಪೋಸ್ ಆದ್ರೂ ಮತ್ತೆ ನನಗೆ ಪ್ರಯತ್ನ ಮಾಡಕತ್ತಾನ ನನ್ನ ಹೊರಗೆ ಹಾಕಾಕ. ಅವ್ನು ಮೊದ್ಲೇ ಮೊದ್ಲಿಲ್ರಿ. ಮೊದಲು ಫಸ್ಟ್ ಹರಿಜನ್ ಸಮಾಜ ಪರಶುರಾಮ್ ಅರ್ಜುನ್ ಚೌಗಲಿನ ಜಾಗ ರೀ ಅದು. ಅರ್ಜುನ್ ಪರಶುರಾಮ್ ಚೌಗಲೆ ನನಗೆ ಜಿಪಿ ಕೊಟ್ಟನ್ರಿ. ಅವಾಗ ನಾನು ಇದನ್ ಕೊಟ್ಟನ ನಾಲ್ಕು ಮೊದಲ ನಾ ಒಂದ್ ನೂ ಹತ್ತೊಂಬತ್ತೊಂಬತ್ತ ಐದು ಇಸ್ವಿ ನನಗೆ ಲೀಸ್ ಕೊಟ್ಟಿದ್ರೆ. ಆ ಲೀಸ್ ಕೊಟ್ಟ ನಂತರ ನಾನು ಏನ್ ಮಾಡಿದೆ, ಎರಡ್ ಸಾವಿರದ ಆರರಾಗ ನಾನು ಅವನ ಕಡೆಯಿಂದ ಗಿಫ್ಟ್ ಬರ್ಕೊಂಡೇನ್ರಿ. ಗಿಫ್ಟ್ ಪತ್ರ ಆಗಿದೈತೆ ಅದು. ಆ ನನ್ನ ಹೆಸರಿನ ಗಿಫ್ಟ್ ಪತ್ರ ಐತೆ, ಅದೇ ಕೋರ್ಟ್ನಲ್ಲಿ ನಾ ಕೊಟ್ಟಿದ್ದೈತ್ರಿ. ಹಾ, ಅದೇ ಕೇಸ್ ನಡ್ದೈತಿ ನಂದು. ಹಾ, ಫೋರ್ತ್ ಕೋರ್ಟ್. ಹಾ, ದಾದಾಗಿರಿ ಮಾಡಿ ಇದು ಬೋಗಸ್ ಐತಿ ಕೋರ್ಟ್ ಅಂತಾರ. ಅವ್ ನನ್ನ ಅಂತ ಇದೆ ಅಂತ ಹೇಳ್ತಾನ. ಪೊಲೀಸ್ ಸ್ಟೇಷನ್ ಹೋಗಿದ್ನಲ್ರಿ. ಓ ಇಲ್ಲಿ ಮಾರಾಮಾರಿ ಆಗತೈತಿ, ಇಲ್ಲಿ ಜೆ ಸಿ ಬಿ ಹಚ್ಚಾರ್ರಿ, ಅಲ್ಲಿ ನನ್ನ ಕೊಂಡ್ರಂದ್ರ ನಾ ಹೆಂಗ್ ಕೊಂಡ್ರಬೇಕ್ರಿ? ಅದಕ್ಕೆ ನಾನು ಮತ್ತೆ ಒಳ್ಳೆ ಬಂದೆ. ಪೊಲೀಸರು ಮತ್ತೆ ನನಗೆ ಮ್ಯಾಗ ದಾದಾಗಿರಿ ಮಾಡಕತ್ತಿದ್ರು ಇಲ್ಲಿ ಬಂದಿದ್ದವ್ರ ಇಬ್ರು. ಇದು F M C police station inspector ನಮ್ ಭೇಟಿ ಆಗಿಲ್ರಿ. ನಾವು ಹೋದ್ ಸಲ ಇಪ್ಪತ್ತೆಂಟು ತಾರೀಕಿಗೆ ಕಂಬ ಹಚ್ಚಿದ್ರ ಆ ಟೈಮಿನಾಗ ಹೋಗಿದ್ದೆ. ಒಂದು ಕಂಪ್ಲೀಟ್ ಬರ್ಕೋರಿ ಅಂದ್ರೆ ಬರ್ಕೋರಿಲ್ಲ. ಅಲ್ಲ ಕೇಸ್ ನಡ್ದೈತಿ, ನಾವು ಲಿಟಿಗೇಷನ್ ಕೇಸ್ನಾಗ ನಾವ್ ಏನ್ ಮಾಡಕ್ ಬರೋದಿಲ್ಲ ಅಂತಂತ ನಮ್ನ ಹೊರಗೆ ಹಾಕಿದ್ರು. ಎರಡ್ ಎರಡ್ ಮೂರ್ ಸಲ ಕಂಪ್ಲೀಟ್ ಆಗಿದ್ದದವ್ರಿ ಅವ, ಯಾರು ತಗೊಂಡಿಲ್ಲ ಇನ್ನು ತಕ. ಅವನ್ ಒಟ್ಟ ಚಾನ್ಸ್ ಕೊಡಕತ್ತಾರ ಮುಂದ. ಹಾ, ಅದಕ್ಕೆ ನಾನು ಈಗ ಡಿ ಸಿ ಸಾಹೇಬರಿಗೆ ಮತ್ತ ನಮ್ಮ ಕಮಿಷನರ್ ಸಾಹೇಬರಿಗೆ ನಾನು ಲೆಟರ್ ಕೊಡಕತ್ತೇನ್ರಿ. ಇದು ಮನವಿ ಪತ್ರ ಕೊಡಕತ್ತೇನೆ. ನನ್ನ ಮ್ಯಾಗ ಅವ್ರ ಬಹಳ ತ್ರಾಸ ಕೊಡಕತ್ತಾನ. ನಂಗೆ ನಮ್ಮ ಮಾನಸಿಕ ತ್ರಾಸ ಬಹಳ ಆಗಿದೆ. ನಮ್ಮ ಮನೆಯವ್ರು ಇಪ್ಪತ್ತೆಂಟು ತಾರೀಕಿಗೆ ಬಿದ್ದು ಕೈ ಕಾಲು ಮುರ್ಕೊಂಡ್ರು ನನ್ನ ಸಲುವಾಗಿ, ನನ್ ಗಂಡನ್ ಮಾಡಿತಾರ ಅಂತ ಹೇಳಿ.
ಈಗ ಯಾರ್ ಮಾಡ್ ನೋಡಾರ ಹೇಳ್ರಿ, ನಾವ್
ಈಗ ಇಲ್ಲಿ ಅದಾರ ನೋಡ್ರಿ, ಇಲ್ಲಿ ಕೂತಾರ, ಇಲ್ಲಿ ನಮ್ ಮಿಸಸ್ ಕೂತಾರ, ಅವ್ರ ಕೂಡ ನೀವು ಮಾತಾಡಿರ್ಬೇಕಾದ್ರೆ ಸುಳ್ಳಿದ್ರೆ.
ನನ್ ಗಂಡಗ ಗುಂಡಾಗಳು ಬಂದ ಧಮ್ಕಿ ಮಾಡಣ, ಬುಲ್ಡೋಜರ್ ಹಚ್ಚಿ ಎಲ್ಲಾ ಹಡ್ಡಾಕಚ್ರಿ. ಹಿಂಗಾಗಿ ಮನ್ಯಾಗ ಬಿದ್ದನ್ರಿ. ನಡ ನಡನು ಮುರ್ದಾವ್ರಿ, ಕಾಲ್ನು ಮುರ್ದಾವ್ರಿ. ನಾನು ದವಾಖಾನೆ ಚಾಲೂ ಐತ್ರಿ ಈಗ ಹಾಸ್ಪಿಟಲ್ ಅಂದ್ರಿ.
ಹಿಂಗಾಗಿ ಬಾಳ ತ್ರಾಸ್ ಕೊಡತನ್ರಿ ಪ್ರಭು ಯತ್ನೈತಿ ನಮ್ಗ. ಹಾ, ಪ್ರಭು ಯತ್ನೈತಿ ರೀ. ನಮ್ದು ಜಾಗ ನಮ್ದು ಜಾಗ ಅಂತ ನಮ್ ಗಂಡನ್ ಬಾಳ ತ್ರಾಸ್ ಕೊಡತನ್ರಿ ಅವ್ನು. ಏನು ಆದ್ರೂನು ಅವನ್ ಮೇಲೇನೆ ಬರೋದ್ರಿ ಈಗ ನಮ್ಮ ಮನೆಯವ್ರಿಗಾದ್ರ. ಹಾ,
ಏನ್ ಜೀವ ಬೆದರಿಕೆ ಹಾಕತ್ತಾರ ಅಥವಾ ಏನ್?
ಜೀವ ಇದು ಬೆದರಿಕೆ ಹಾಕತ್ತಾರಿ. ಒಬ್ರೇ ಇರ್ತಾರ್ರಿ ಇಲ್ಲಿ ಜಾಗದ ಮೇಲೆ ಅವ್ರು. ಹಿಂಗಾಗಿ ಬಾಳ ತ್ರಾಸ್ ಕೊಡತ್ತಾರ್ರಿ ಅವ್ರಿಗೆ. ಇದು ಕೊಡ್ಬೇಕ್ರಿ ಅವ್ರಿಗೆ.
ನಿಮ್ ನಿಮ್ಮ ಮಂದಿ ಕಟ್ಟಿ ಮಾಡಿಸ್ತೀನಿ, ಕಲಾಸ್ ಮಾಡ್ತೇನೆ ಅಂತ ಹೇಳ್ತಾರೆ. ಮಾತಾಡ್ ಮಾತಾಡ್.
ಬಾಳ ತ್ರಾಸ್ ಕೊಡತ್ತಾರಿ ಅವ್ರಿಗೆ. ಬಿಡಾಕ ಹೋಗ್ಬೇಡ್ರಿ ನೀವು. ಅವ್ರ ಹೋಗೋದು ಬರೋದು ಒಂದ್ ಒಬ್ರೇ ರೀ ಅವ್ರ. ಒಂದ್ ಮಗ ಅದನ್ರಿ, ಆರ್ ಹೆಣ್ಣು ಮಕ್ಕಳ್ರಿ ನನಗ. ಅವ್ರ ಜೀವನಕ್ಕೆ ಏನಾರ ಆತ್ರ ನಾವ್ ಏನ್ ಮಾಡ್ಬೇಕ್ ಹೇಳ್ರಿ? ಎಲ್ಲಿ ಹೋಗ್ಬೇಕ್ ಹೇಳ್ರಿ ನಾವ್?
ನಮ್ಮ ಅಪ್ಪಾಗ್ರಿ ದಬ್ಬನ್ಕಿ ಹಾಕುದ್ರಿ, ಗುಂಡಾಗ್ ಕೊಡ್ಸುದ್ರಿ, ವಕೀಲ್ ಅಂತೂ ಬಾಳ್ ಕಾಡತಾನ್ರಿ. ನಮ್ಗ ಸಾಕಾಗೇತ್ ನೋಡ್ರಿ. ಒಂದ್ ಶಿಕ್ಷೆ ಕೊಡ್ಬೇಕ್ ಅವ್ನಿಗ್ರಿ, ಇಲ್ಕ ನಾವ್ ಇಲ್ಲೇ ಸಾಯ್ತೇವ್ ನೋಡ್ರಿ ಎಲ್ಲಾರು ವಿಷಯ ತಗೊಂಡ್. ಒಟ್ ನಮ್ಮ ಅಪ್ಪಾಗ ಏನಾರ ಜೀವ ಕಾತ ಅವ ಕಾರಣ ರೀ. ಹಾ, ವಕೀಲ ಕಾರಣ ರೀ.
ಅವನ ಹೆಸರು ಹೇಳ, ಪ್ರಭು ಯತ್ನಟ್ಟಿ, ಮೋಹನ್ ಕಂಗ್ರಾಳ್ಕರ್.
ಹಾ, ಪ್ರಭು ಯತ್ನೈತೆ ರೀ. ಹಾ,
ಅವಂದು ಹೇಳ, ಮೋಹನ್ ಕಂಗ್ರಾಳ್ಕರ್.
ಇವ್ರೆಲ್ಲಾ ಕಾರಣ ಅವ್ರ ರೀ. ಅವ್ರಗ್ ಶಿಕ್ಷೆ ಕೊಡ್ಬೇಕ್ರಿ ನೀವ. ಬಡ್ರನ್ ಏನ್ ಕಿಮ್ಮತ್ ಇಲ್ದ ಮಾಡಿದಿರಿ. ಒಟ್ಟು ರೊಕ್ಕ ಇದ್ದಾರ ನೋಡ್ತಾರ ಪೊಲೀಸರ. ಒಟ್ ಕೇಸ ನಮ್ಮ ಅಪ್ಪನ್ ತಗೊಳಂಗಿಲ್ರಿ ಅವ್ರ. ಆ ಬಡ್ರಿಗೆ ಏನ್ ಕಿಮ್ಮತ್ ಐತಿಲ್ರಿ? ಆ ಏನ್ ವಿಷ ತಗೊಂಡ್ ಸಾಯೋನ್ರಿ ನಾವ? ಹೇಳ್ರಿ. ನಾವ್ ಆರ್ ಜನ ಹೆಣ್ಮಕ್ಳ್ರಿ, ಒಬ್ಬ ನಮ್ ತಮ್ಮ ರೀ, ನಮ್ಮಪ್ಪ ಒಬ್ಬ ಕುಂಡ್ರವ್ರಿ ಇಲ್ಲಿ. ನಮ್ಮಪ್ಪ ಜೀವಕ್ ಏನಾರ ಆತಂದ್ರ ಅವ ಶಿಕ್ಷೆ ರೀ, ಅವ ಕಾರಣ ರೀ, ವಕೀಲ ಕಾರಣ ರೀ, ಪ್ರಭು ಯತ್ನತನ ಕಾರಣ ರೀ. ಜೀವಕ್ ನಾ ಎಲ್ಲ ಇಲ್ಲೇ ಸಾಯೋರ್ ನೋಡ್ರಿ. ವಿಷ ತಗೊಂಡ ಸಾಯ್ತೇವ್ರಿ. ನಮ್ಮ ಅಪ್ಪ ಏನಾರ ಆತಂದ್ರ ನಮ್ ನಮ್ ಜಾಗಕ್ ಬಂದ್ರ ಅಂದ್ರ ಬಿಡುದಿಲ್ರಿ ನಾವ.
ಏನ್ ಅನ್ನತ್ತಾರ್ರಿ ಇಲ್ಲಿ ಬಂದವ್ರು?
ಅವ್ರ ಬ ಬಂದ್ ನಮ್ಮ ಅಪ್ಪ ದಬನ್ಕೆ ಕೊಡುದ್ರಿ, ನಮ್ಮ ಅಪ್ಪನ್ ಬಡುದ್ರಿ. ಮೊನ್ನೆ ದುಗ್ಸಿದಾರ್ರಿ, ಹಾರ್ಟ್ ಆಪರೇಷನ್ ಆಗಿದ್ರಿ ನಮ್ಮ ಅಪ್ಪಾಗ. ಈಗ ಹಾರ್ಟ್ ಆಪರೇಷನ್ ನೋವ್ ಆಗೈತ್ರಿ ಅವ್ರಿಗೆ. ಏನ್ ಮಾಡೋನ್ ಹೇಳ್ರಿ ನಾವ್? ಏನ್ ನಮ್ಮ ಅವ್ವ ನೋಡೇನ್ರಿ, ನಮ್ಮ ಅಪ್ಪ ನೋಡೋನ್ ಹೇಳ್ರಿ? ನಾವ್ ನೋಡ್ರಿ ಬಡ್ರ ಅದಾವ್ರಿ, ಎಲ್ ದವಾಖಾನಿಗೆ ರೊಕ್ಕ ಹಾಕೊಂಡ್ ಹೇಳ್ರಿ ಸರ್ ನಾವ? ಇದ್ ನ್ಯಾಯ ತಗೋಬೇಕ್ರಿ ನೀವು. ಬಡ್ರದ ರೊಕ್ಕ ಇದ್ದಾರ ನೋಡ್ಬಾರ್ದ್ರಿ.
ಈ ಜಾಗ ನಮ್ದು ಅನ್ನಕತ್ತಾರೇನ್ರಿ?
ಹಾನ್ರಿ, ನಮ್ಮ ಅಪ್ಪನ ಐತ್ರಿ ಜಾಗ ರೀ. ನಾವ್ ಸಣ್ಣಾಗಿದ್ದಾಗ ಜಾಗದ್ ನಮ್ಗೆಲ್ಲಾ ಗೊತ್ತೈತ್ರಿ ಇದ.
ನೀವು ನೋಡ್ತಿದ್ದೀರಾ ಇದು News eighty-eight Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.